ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕಮಗಳೂರಿನ ಎಲ್ಲ ಖಾಸಗಿ ಮತ್ತು ಸರ್ಕಾರಿ ವೈದ್ಯಕೀಯ ಸಂಸ್ಥೆಗಳ ಸಹಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ Chikkamagaluru health warriors cup cricket ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಶ್ರೀ ಸಾಯಿ ಹೆಲ್ತ್ ಕೇರ್ ಮತ್ತು ಸ್ಪರ್ಶ ಹಾಸ್ಪಿಟಲ್ ಸಹಯೋಗದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಕ್ರಿಕೆಟ್ ಪಂದ್ಯಾವಳಿಯ ಯಶಸ್ವಿಗಾಗಿ ಸಮಾರೋಪಗೊಂಡಿತು. ಪಂದ್ಯಾವಳಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ ಪಂದ್ಯಾವಳಿ ಆಯೋಜಕರು ಆದ ಸ್ಪರ್ಶ ಹಾಸ್ಪಿಟಲ್ನ ಡಾಕ್ಟರ್ ಚಂದ್ರಶೇಖರ್ ಸರ್ಜಾ ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಇದು Chikkamagaluru Health Warriors Cup twenty twenty five ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ನಡೆಸ್ಕೊಂಡ್ ಬರ್ತಾ ಇದ್ವಿ. ಆದರೆ ಈ ವರ್ಷ ಸಾಯಿ ಅಮೃತ ಹೆಲ್ತ್ ಕೇರ್, ಕಲ್ಯಾಣ ನಗರ ಚಿಕ್ಕಮಗಳೂರು ಮತ್ತು ಸ್ಪರ್ಶ ಹಾಸ್ಪಿಟಲ್, ರತ್ನಗಿರಿ ರಸ್ತೆ ಚಿಕ್ಕಮಗಳೂರು ಇವರ ಒಂದು ಸಹಾಯ ಪ್ರಾಯೋಜಕತ್ವದಲ್ಲಿ ನಾವು ನಡೆಸಿದ್ವಿ. ಸುಮಾರು ಹತ್ತು ತಂಡಗಳು ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಪಾಲಾಗಿದ್ದು ಮತ್ತು ಒಂದು ಮೂರು ತಂಡಗಳು ನಮ್ಮ ಈ ಥ್ರೋಬಾಲ್ ಪಂದ್ಯಾವಳಿ ಕೂಡ ಆಯೋಜಿಸಲಾಗಿತ್ತು. ಈ ಮ್ಯಾಚ್ನಲ್ಲಿ ಎಲ್ಲ ತಂಡಗಳು ಚೆನ್ನಾಗಿ ಭಾಗವಹಿಸಿದ್ರು ಮತ್ತು ಅಂತಿಮವಾಗಿ ಪಿಕ್ಸೆಲ್ಸ್ ಡಯಾಗ್ನೋಸ್ಟಿಕ್ಸ್ ಅಂತ ಒಂದು ತಂಡ ಮಾಡ್ಕೊಂಡಿದ್ರು. ಡಾಕ್ಟರ್ ವಿನಯ್ ನೇತೃತ್ವದ ಈ ಪಿಕ್ಸೆಲ್ಸ್ ಡಯಾಗ್ನೋಸ್ಟಿಕ್ ತಂಡ ಈ ಒಂದು ಆ, ಪಂದ್ಯಾವಳಿಯಲ್ಲಿ ಜಯಭೇರಿಯಾಗಿದೆ. ಅವರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಹೀಲಿಂಗ್ ಹೀರೋಸ್ ಅಂತ ಒಂದು ಏನು M G H Mallegowda General Hospital ತಂಡ, ಅವರು ಕೂಡ ಒಂದು ಟೀಮ್ ಮಾಡ್ಕೊಂಡಿದ್ರು. ಅವರ ತಂಡ ರನ್ನರ್ ಅಪ್ ಆಗಿದೆ. ಮೂರನೇ ಒಂದು ತ ವಿಜೇತರಾಗಿ ಆಂಬುಲೆನ್ಸ್ ತಂಡ ಮೂರನೇ ತಂಡ ಆ, ಜಯಭೇರಿಯಾಗಿದೆ. ಸೊ ಹಾಗಾಗಿ ಈ ಒಂದು ಪಿಕ್ಸೆಲ್ಸ್ ತಂಡ ಮತ್ತು ಈ ಒಂದು ಆಂಬುಲೆನ್ಸ್ ತಂಡ ಮತ್ತು ನಮ್ಮ ಈ ಎಂ ಜಿ ಎಚ್ ತಂಡಕ್ಕೆ ನಮ್ಮ ತುಂಬು ಹೃದಯದ ಒಂದು ಅಭಿನಂದನೆಗಳು. ಇದು ಸಮಾರೋಪ ಸಮಾರಂಭಕ್ಕೆ ಗೆಸ್ಟ್ಗಳಾಗ್ಬಿಟ್ಟು ನಮ್ಮ ಚಿಕ್ಕಮಗಳೂರಿನ ಹೆಸರಾಂತ ಡಾಕ್ಟರ್ ಆದ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡ ಅವರು ಪ್ರತಿಯೊಂದು ಯಾವುದೇ ರೀತಿ ಕಲಾ ಆಗಲಿ, ಸಂಸ್ಕೃತಿ ಆಗಲಿ, ಕ್ರೀಡೆ ಆಗಲಿ, ಗಾಯನ ಆಗಲಿ, ಡ್ಯಾನ್ಸ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ಬೆನ್ನೆಲುಬಾಗಿ ನಿಂತಿರುವಂಥ doctor J P Krishnegowda sir ನಮ್ಮ ಆ, ಕಾರ್ಯಕ್ರಮಕ್ಕೆ ಆಗಮಿಸಿಬಿಟ್ಟು ಆ, ಒಂದು ಪ್ಲೇಯರ್ಸ್ಗೆ ಹುರಿದುಂಬಿಸಿ ಅವರಿಗೆ ಒಂದು ಈ ಒಂದು ಫಲಿತಾಂಶವನ್ನು ಅಥವಾ ಬಹುಮಾನವನ್ನು ವಿತರಿಸಿದ್ದಾರೆ. ಜೊತೆಗೆ ಡಾಕ್ಟರ್ ಗೀತಾ ವೆಂಕಟೇಶ್ ಅವರು ಕೂಡ ಆ, ತುಂಬಾ ಒಂದು ಕಲಾಭಿಮಾನಿ ಮತ್ತು ಕ್ರೀಡಾಭಿಮಾನಿ, ಅವರು ಕೂಡ ಆಗಮಿಸಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದ್ದಾರೆ. ಅಂತಿಮವಾಗಿ ಈ ಒಂದು ಪಂದ್ಯಾವಳಿ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ, ಯಾವುದೇ ರೀತಿಯದಿಲ್ಲದೆ. ನೋಡಿ, ಎಲ್ಲ ನಮ್ಮ ಹೆಲ್ತ್ ವಾರಿಯರ್ಸ್ಗಳು ಕೂಡ ಹೆಲ್ತ್ ಅದು ಅಂದ್ಕೊಂಡು, ಡಾಕ್ಟರ್ಸ್ ಅಂತ ಅಂದ್ಕೊಂಡು ನಾವು ಆ, ಪ್ರತಿಯೊಂದು ಇದಕ್ಕೂ ರಜಾ ಅಂತ ಇರುತ್ತೆ ನಮಗೆ. ಸಂಡೇ ಆಗಲಿ, ಇದಾಗಲಿ, ರಾತ್ರಿ ಆಗಲಿ, ಹಗಲಾಗಲಿ ಏನೂ ಇಲ್ಲ. ಆದರೆ ಅವರು ಬಂದು ಇಲ್ಲಿ ಆಟ ಆಡಿ ಅವರು ದೈಹಿಕ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯ ಎಲ್ಲವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಒಂದು ಕ್ರೀಡಾತ್ಮಕವಾಗಿ ಒಂದು ಎಲ್ಲ ಹಾಸ್ಪಿಟಲ್ಗಳು ಸಮನ್ವಯದೊಂದಿಗೆ ಆ, ಕಾರ್ಯನಿರ್ವಹಿಸಿದ್ರೆ ನಾವು ಒಂದು ನಮ್ಮ ಚಿಕ್ಕಮಗಳೂರನ್ನ ರೋಗ ಮುಕ್ತ ಸಮಾಜವನ್ನಾಗಿ ಮಾಡ್ಬೋದು. ನಮ್ಮ ನಮ್ಮಲ್ಲಿ ಚೆನ್ನಾಗಿ ಬಾಂಧವ್ಯ ಇರಬೇಕು. ಒಂದು ಒಂದು ಡಾಕ್ಟ್ರು ಅಥವಾ ಇನ್ನೊಂದು ಡಾಕ್ಟ್ರು ಅಥವಾ ಒಂದು ಸಿಸ್ಟಮ್ ಆಫ್ ಮೆಡಿಸಿನ್ ಅಥವಾ ಇನ್ನೊಂದು ಸಿಸ್ಟಮ್ ಆಫ್ ಮೆಡಿಸಿನ್ ಅಥವಾ ಒಂದು ಹಾಸ್ಪಿಟ್ಲ್ ಅಥವಾ ಇನ್ನೊಂದು ಹಾಸ್ಪಿಟ್ಲ್ ಮಧ್ಯ ತಾರತಮ್ಯಗಳಾಗಲಿ ಭೇದ ಭಾವನೆ ಇರಬಾರ್ದು. ನಾವು ಒಂದು ಫ್ರೆಂಡ್ಸ್ ಆಗಿ ಇಲ್ಲಿ ಮಿಂಗಲ್ ಆಗ್ಬಿಟ್ಟು ನಾವೊಂದು ಟೂರ್ನಮೆಂಟ್ನ ಆರ್ಗನೈಸ್ ಮಾಡಬೇಕು. ನಾವು ಫ್ರೆಂಡ್ಶಿಪ್ ಆಗಿರಬೇಕು, ನಾವು ಫ್ರೆಂಡ್ಲಿ ಆಗಿರಬೇಕು. ನಮಗೆ ಒಂದು ಮುಖ್ಯ ಉದ್ದೇಶನೇ ಇಷ್ಟು. ಎಲ್ಲ ಒಂದು ವೈದ್ಯಕೀಯ ಸಂಸ್ಥೆಗಳು ಗೌರ್ಮೆಂಟ್ ಆಗಿರಲಿ, ಪ್ರೈವೇಟ್ ಆಗಿರಲಿ, ಸಾಮೂಹಿಕವಾಗಿ ಕೆಲಸ ಮಾಡಿದ್ರೆ ನಾವೊಂದು ಸಮಾಜವನ್ನ ರೋಗಮುಕ್ತವಾಗಿ ಇಟ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ ಈ ಥರ ಒಂದು ಪಂದ್ಯಾವಳಿಗಳನ್ನ ಆರ್ಗನೈಸ್ ಮಾಡಿದ್ವಿ. ಸಕ್ಸಸ್ಫುಲ್ ಆಗಿದೆ. ಕು- ತುಂಬಾ ಖುಷಿ ತಂದಿದೆ. ತುಂಬಾ ಚೆನ್ನಾಗಿ ಆಡಿದ್ರು ಎಲ್ಲರನ್ನು ಮತ್ತು ತುಂಬಾ ಎರಡು ದಿನ ತುಂಬಾ ಖುಷಿಯಾಗಿ ಎಲ್ಲರೂ ನಲಿದಾಡ್ಕೊಂಡು ಇವಾಗ ಬಹುಮಾನ ಗೆದ್ದಿದ್ದಾರೆ. ಎರಡೂ ತಂಡಕ್ಕೆ ನನ್ನ ತುಂಬ ಹೃದಯದ ಅಭಿನಂದನೆ.
Isiri Today, voice of democracy.